ಪ್ರೀತಿಯುಳ್ಳ ದೇವಜನರೇ, ನಾವು ತಿರುಗಿ ಸೈತಾನ್ನ ತಂತ್ರವನ್ನು ತಿಳಿಯುವ ದೇವ ಜನರಾಗಿರಬೇಕು. ಅದನ್ನು ನಾವು ಕಲಿತುಕೊಳ್ಳುವುದಕ್ಕೆ ಮನಸ್ಸು ಮಾಡೋಣ. ಪ್ರಿಯರೇ, ಬಹಳ ಪ್ರಾಮುಖ್ಯವಾಗಿ ದೇವರ ವಾಕ್ಯ, ನೀವು ಎಚ್ಚರವಾಗಿರ್ರಿ, ಸೈತಾನು ಸಿಂಹದ ಗರ್ಜನೆಯ ಉಪಾಧಿಯಲ್ಲಿ ಯಾರನ್ನ ನುಂಗ್ಲಿ ಎಂಬುದಾಗಿ ತಿರುಗಾಡ್ತಾ ಇರ್ತಾನೆ ಎಂಬುದಾಗಿ ಬರೆಯಲ್ಪಟ್ಟಿರುವುದನ್ನು ನಾವು ಒಂದು ಪೇತ್ರ ಐದನೇ ಅಧ್ಯಾಯದ ಎಂಟನೇ ವಚನದಲ್ಲಿ ನಾವು ನೋಡ್ಕೊಳ್ತೇವೆ. ಪ್ರಿಯರೇ, ಈ ಸೈತಾನ ತಿರುಗಾಡ್ತಾ ಇರುವಂಥ ಕ್ಷೇತ್ರಗಳು ಯಾವುದು ಯಾವುದಂದ್ರೆ, ಮೊಟ್ಟ ಮೊದಲನೇದಾಗಿ ಆತನು ನಮ್ಮ ಮನಸ್ಸಿನಿಂದ ಯಾವ ಆಶೆಗಳು ಹೊರಡ್ತಾ ಇವೆ ಅವುಗಳನ್ನು ನೋಡುವುದಕ್ಕೆ ಮನಸ್ಸುಳ್ಳವನಾಗಿರ್ತಾನೆ. ಪ್ರಿಯರೇ, ಒಂದು ಪೇತ್ರ ಒಂದನೇ ಅಧ್ಯಾಯದ ಹದಿಮೂರನೇ ವಚನದಲ್ಲಿ ನಾವು ನೋಡುವಾಗ, ನೀವು ನಿಮ್ಮ ಮನಸ್ಸಿನ ನಡುವನ್ನು ಕಟ್ಟಿಕೊಂಡು ಸ್ವಸ್ಥ ಚಿತ್ತರಾಗಿದ್ದು ಯೇಸು ಕ್ರಿಸ್ತನ ಪ್ರತ್ಯಕ್ಷನಾಗುವಾಗ ನಿಮಗೆ ದೊರಕುವ ಭಾಗ್ಯದ ಮೇಲೆ ನಿಮ್ಮ ನಿರೀಕ್ಷೆಯನ್ನು ಸಂಪೂರ್ಣವಾಗಿಡ್ರಿ. ನೀವು ಮುಂಚೆ ಅಜ್ಞಾನಿಗಳಾಗಿದ್ದಾಗ ನಿಮಗಿರುವ ದುರಾಶೆಗಳನ್ನು ಅನುಸರಿಸಿ ನಡೆಯುವರಾಗಿರದೆ. ಪ್ರಿಯರೇ ನೋಡ್ರಿ, ಎಷ್ಟೋ ಸಂದರ್ಭ ನಮ್ಮಲ್ಲಿ ದುರಾಶೆಗಳು ತುಂಬಿ ಹಾಕಲ್ಪಟ್ಟು ಅವುಗಳಿಂದ ಹೊರಗೆ ಬಂದಂಥ ಆ ಆಶೆಗಳನ್ನು ಆತನು ಗಟ್ಟಿಯಾಗಿ ಹಿಡಿದುಕೊಂಡು ನಮ್ಮನ್ನು ನಷ್ಟಕ್ಕೆ ಗುರಿ ಮಾಡುವುದಕ್ಕೆ ಮನಸ್ಸು ಮಾಡ್ತಾನೆ ಪ್ರಿಯರೇ. ಅದಕ್ಕಾಗಿ ಎಷ್ಟೋ ದೇವರ ಮಕ್ಕಳು ಅವರ ಮನಸ್ಸಿನ ಒಂದು ನಡುವನ್ನು ಕಟ್ಟಿಕೊಂಡಿರುವುದಿಲ್ಲ. ಎಷ್ಟೋ ಜನರು ಪ್ರಾರ್ಥನೆಗೆ, ದೇವರ ವಾಕ್ಯಕ್ಕೆ ಲಕ್ಷ್ಯ ಕೊಡುವುದಿಲ್ಲ. ಅವರು ಲೋಕಕ್ಕೆ ಒಳಪಟ್ಟಿರ್ತಾರೆ, ಲೋಕದ ಸಂಗತಿಗಳಿಗೆ ಒಳಪಟ್ಟಿರ್ತಾರೆ. ಈ ಕಾರಣ ಅವರು ನಷ್ಟಕ್ಕೆ ಗುರಿಯಾಗ್ತಾರೆ ಎಂಬುದಾಗಿ ನಾವು ಲೂಕನ ಬರೆಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯದ ಮೂವತ್ನಾಲ್ಕನೇ ವಚನದಲ್ಲಿ ನೇರವಾಗಿ ಬರೆಯಲ್ಪಟ್ಟಿರುವುದನ್ನು ನಾವು ನೋಡ್ಕೋತೇವೆ. ನೀವು ನಿಮ್ಮ ವಿಷಯದಲ್ಲಿ ಜಾಗರೂಕರಾಗಿರ್ರಿ. ಅತಿ ಭೋಜನದ ಮದನಿಂದಲೂ ಅಮಲಿನಿಂದಲೂ ಪ್ರಪಂಚದ ಚಿಂತೆಗಳಿಂದಲೂ ನಿಮ್ಮ ಹೃದಯ ಭಾರವಾಗಿರಲಾಗಿ ಆ ದಿವಸ ನಿಮ್ಮ ಮೇಲೆ ಪಕ್ಕನೆ ಉರುಳಿನಂತೆ ಬಂದೀತು ಎಂಬುದಾಗಿ ಕರ್ತನು ಹೇಳ್ತಾರೆ. ಪ್ರಿಯರೇ, ಯಾಕೆ? ಯಾಕಂದ್ರೆ ಅವ್ರ ಕಡೆ ಪ್ರಾರ್ಥನೆಯ ಜೀವಿತವಿಲ್ಲ, ದೇವರ ವಾಕ್ಯವಿಲ್ಲ ಎಂಬುದಾಗಿ ಅಲ್ಲಿ ನೇರವಾಗಿ ಬರೆಯಲ್ಪಟ್ಟಿರುವುದನ್ನು ನಾವು ನೋಡ್ಕೊಳ್ತೇವೆ. ಅದಕ್ಕಾಗಿ ನಾವು ದೇವರ ಮಕ್ಕಳಾಗಿರುವುದರಿಂದ ನಾವು ಎಚ್ಚರವಾಗಿರಬೇಕು. ಪೇತ್ರ ಇನ್ನೊಂದು ಕಡೆ ಎಚ್ಚರಿಕೆಯನ್ನು ಕೊಡ್ತಾನೆ. ಒಂದು ಪೇತ್ರ ನಾಲ್ಕನೇ ಅಧ್ಯಾಯದ ಏಳನೇ ವಚನದಲ್ಲಿ, ಎಲ್ಲವುಗಳ ಅಂತ್ಯ ಹತ್ತಿರವಾಗಿದೆ, ಆದ್ದರಿಂದ ನೀವು ಜಿತೇಂದ್ರಿಯರಾಗಿಯೂ ಪ್ರಾರ್ಥನೆಗೆ ಸಿದ್ಧವಾಗಿರುವಂತ ಆಗಿರುವಂತೆ ಸ್ವಸ್ಥ ಚಿತ್ತರಾಗಿರ್ರಿ ಎಂಬುದಾಗಿ. ಎಷ್ಟೋ ಸಂದರ್ಭ ನಾವು ಬಹಳಷ್ಟು ಅಲಕ್ಷ್ಯದ ಜೀವಿತವನ್ನ ಸಾಗಿಸುತ್ತಾ ನಮ್ಮ ಜೀವಿತವನ್ನ ಸಾಗಿಸುವಾಗ ನಾವು ಅನೇಕ ವಿಧಗಳಲ್ಲಿ ಸೈತಾನಿಗೆ ಒಳಗಾಗಿ ನಮ್ಮ ಜೀವಿತವನ್ನ ನಷ್ಟಕ್ಕೆ ಗುರಿ ಮಾಡಿಕೊಳ್ಳುವುದಕ್ಕೆ ಸಾಧ್ಯ ಎಂಬುದಾಗಿ ದೇವರ ವಾಕ್ಯ ನಮಗೆ ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ಅದಕ್ಕಾಗಿ ಯಾವುದಾದ್ರೂ ಪ್ರಾಪಂಚಿಕವಾದಂಥ ಚಿಂತೆಗಳು, ಕೇವಲ ಊಟ, ಉಪಚಾರ, ಆಹಾರ ಇವುಗಳೇ ಮೇಲೆ ನಮ್ಮ ಮನಸ್ಸುಗಳು ಒಂದು ವೇಳೆ ಅದು ಆ ಸ್ಥಿರವಾಗಿದ್ದರೆ ನಮ್ಮನ್ನು ನಾವು ನಷ್ಟಕ್ಕೆ ಗುರಿ ಮಾಡಿಕೊಳ್ತೇವೆ. ಈ ಕಾರಣ ನಾವು ಬಹಳಷ್ಟು ಎಚ್ಚರಿಕೆ ವಹಿಸೋಣ. ಸೈತಾನ್ ಅನೇಕ ಕ್ಷೇತ್ರಗಳಿಂದ ನಮ್ಮನ್ನು ನಷ್ಟಪಡಿಸುವುದಕ್ಕೆ ಪ್ರಯಾಸ ಪಡುವಾಗ ಆತನ್ನ ಎದುರಿಸಿ ನಿಲ್ಲುವುದಕ್ಕೆ ನಮ್ಮಲ್ಲಿ ಸಾಮರ್ಥ್ಯವನ್ನು ಪಡೆದುಕೊಳ್ಳುವುದಕ್ಕೆ ಕರ್ತನ ಮುಂದೆ ತಗ್ಗಿಸಿಕೊಂಡು ಪ್ರಾರ್ಥನೆಗೆ ಸಿದ್ಧವಾದ ಮನಸ್ಸುಳ್ಳವರಾಗಿ ಜೀವಿಸುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಾಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.